ನಿಜವಾದ ದಾಂಪತ್ಯ ಅಂದರೆ ಏನು, ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಂತಂದರೆ ಹೇಗಿರಬೇಕು, ಈ ವಿಷಯದ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ದಾಂಪತ್ಯ ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ರಾಮದೇವರು ಹೇಳ್ತಾನಂತೆ ಸೀತಾದೇವಿಗೆ, ವನವಾಸಕ್ಕೆ ಹೋಗಬೇಕಾದ್ರೆ, ನೋಡು ನೀನು ನನ್ನ ಜೊತೆ ಬರಬೇಡ, ನೀನು ಇಲ್ಲೇ ಇರು, ಇಲ್ಲಾಂದರೆ ತವ್ರ ಮನೆಗೆ ಹೋಗು. ಯಾಕೆ ಅಂತಂದರೆ ಕಾಡು ಅಂತಂದರೆ ತುಂಬ ಕಷ್ಟ, ತುಂಬ ದೂರ ನಡಿಬೇಕು, ಕಲ್ಲು ಮುಳ್ಳು ಎಲ್ಲ ಇರುತ್ತೆ, ಕೆಳಗೆ ಕೆಳಗೆ ಮಲ್ಕೋಬೇಕು, ಗೆಡ್ಡೆ ಗೆಣಸು ತಿನ್ನಬೇಕು, ಇದೆಲ್ಲ ಕಷ್ಟ ಆಗತ್ತೆ ನಿನಗೆ, ಇದೆಲ್ಲ ನಿನಗೆ ಗೊತ್ತಿಲ್ಲ, ಹಾಗಾಗಿ ನೀನು ಬರಬೇಡ ನನ್ನ ಜೊತೆಗೆ, ತವ್ರ ಮನೆಗೆ ಹೋಗು, ವನವಾಸ ಮುಗಿಸ್ಕೊಂಡು ಬಂದಮೇಲೆ ನಾನೇ ನಿನ್ನನ್ನು ಕರ್ಕೊಂಬರ್ತೀನಿ ಅಂತ ರಾಮದೇವ್ರು ಹೇಳಿದ್ನಂತೆ. ಆಗ ಸೀತಾದೇವಿ ಆಗೇನು ಮಾತಾಡದೆ ಹೋಗಿ ಸೀ ನಾರು ಸೀರೆ ಉಟ್ಕೊಂಡು ಬರ್ತಾಳಂತೆ. ಬಂದು ಹೇಳ್ತಾಳಂತೆ, ನೀವೆಲ್ಲಿರ್ತೀರೋ ಅದೇ ನಂಗೆ ಅರಮನೆ, ಕಾಡೇ ಆದರೂ ಅದೇ ನಂಗೆ ಅರಮನೆ, ಅದೇ ನೀವಿಲ್ಲದೆ ನಾನು ಅರಮನೆಗೆ ಹೋಗಿದ್ದರೆ ಅದೇ ನಂಗೆ ಕಾಡಾಗತ್ತೆ, ಭಕ್ಷ್ಯಭೋಜ್ಯಗಳೇ ನನಗೆ ಗಡ್ಡೆ ಗೆಡ್ಡೆ ಗೆಣಸಾಗತ್ತೆ, ಹಾಗಾಗಿ ದಯವಿಟ್ಟು ನೀನು ತವ್ರ ಮನೆಗೆ ಹೋಗಿ ಹೋಗು ಅಂತ ನೀವು ನನಗೆ ಹೇಳಬೇಡ್ರಿ, ನೀವೆಲ್ಲಿ ಹೋಗ್ತೀರೋ ಅಲ್ಲೇ ನನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಸೀತಾದೇವಿ ಹೇಳಿದ್ಲಂತೆ. ಅಂದರೆ ರಾಮದೇವ್ರ ಕಾಳಜಿ ಪ್ರೀತಿ ಹೇಗಿತ್ತು ನೋಡಿ. ಅದೇ ಸೀತಾದೇವಿ ಪಾತಿವ್ರತ್ಯ, ಅವಳ ಧರ್ಮ ಹೇಗಿತ್ತು ಅದು ನೋಡ್ರಿ. ಅಂದರೆ ಒಬ್ರಿಗೊಬ್ರು ಅವ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿಲ್ಲ, ರಾಮದೇವರು ಸೀತೆ ಬಗ್ಗೆ ಕಾಳಜಿ ತೋರಿಸಿದ್ರು, ಪ್ರೀತಿ ತೋರಿಸಿದ್ರು. ಇದು ಗಂಡನ ವ್ಯಕ್ತಿತ್ವ. ಅದೇ ಸೀತಾದೇವಿ ಪಾತಿವ್ರತ್ಯ ನೋಡಿ, ಅವಳು ಹೋಗು ಅಂದ ತಕ್ಷಣ ಹೋಗ್ತೀನಿ ಅಂತ ಹೇಳಲಿಲ್ಲ ಅವಳು. ನಿಮ್ಮ ಕಷ್ಟ ಸುಖಕ್ಕೆಲ್ಲದಕ್ಕೂ ನಾನು ಇರಬೇಕು, ಪ್ರತಿಯೊಂದಕ್ಕೂ ನಾನು ನಿಲ್ಲಬೇಕು, ನಿಮ್ಮ ಜೊತೆ ನಿಂತೇ ಇರಬೇಕು, ಆವಾಗಲೇ ನಾನು ಹೆಂಡತಿ ಆಗ್ತೀನಿ, ಹಾಗಾಗಿ ನನ್ನ ಹೋಗು ಅಂತ ಹೇಳಬೇಡಿ ಅಂತ ಸೀತಾದೇವಿ ಹೇಳಿದ್ಲಂತೆ. ಇದು ನಿಜವಾದ ದಾಂಪತ್ಯ ಅಂದರೆ. ಆದರೆ ನೀವು ಹೇಳ್ಬೋದು, ಅಯ್ಯೋ ಈ ಕಲಿಗಾಲದಲ್ಲಿ ಆ ಥರ ಎಲ್ಲ ಇರ್ತಾರಾ, ಸೀತಾರಾಮ ರಾಮದೇವ್ರದ್ದು ಸೀತಾದೇವಿದು ಉದಾಹರಣೆ ಕೊಡ್ತೀರಲ್ಲ ಅಂತ ನೀವು ಹೇಳ್ಬೋದು. ಸರಿ, ಈಗ ಏನು ನಡೀತಿದೆ ಅದರದ್ದೇ ನಾನು ಹೇಳ್ತೀನಿ, ನನ್ನ ಫ್ರೆಂಡ್ದೇ ನಾನು ಉದಾಹರಣೆ ಕೊಡ್ತೀನಿ ನಾನು ನಿಮಗೀಗ. ಅದೇನು ಅಂತಂದರೆ, ನನ್ನ ಫ್ರೆಂಡ್ ಗಂಡ ಹೆಂಡತಿ ಕೂಡ ತುಂಬ ಚೆನ್ನಾಗಿದ್ದಾರೆ, ಅನ್ಯೋನ್ಯವಾಗಿದ್ದಾರೆ. ಅದಕ್ಕೊಂದೇ ಒಂದು ಟ್ರಿಕ್ಕು, ಅದನ್ನು ನಾನು ಅವ್ರದ್ದು ನಡೆದ ಒಂದು ಘಟನೆ ಹೇಳಿದ್ರೆ ನಿಮಗೇನು ಅನ್ನೋದು ಕ್ಲಿಯರ್ ಆಗುತ್ತೆ. ಸೊ ಅದೇನು ಅಂತ ಹೇಳ್ತೀನಿ ನಾನಿವಾಗ. ಅವಳು ಮದುವೆ ಆಗೋಕ್ಕಿಂತ ಮುಂಚೆ ಗಾಡಿ ಅಂದರೆ ಟೂ ವೀಲರ್ ಓಡಿಸ್ತಿದ್ಲು, ಫೋರ್ ವೀಲರು ಓಡಿಸ್ತಿದ್ಲು ಅವಳು. ಇವಾಗ ಮದುವೆ ಆದಮೇಲೆ ಟೂ ವೀಲರು ಓಡಿಸಿಲ್ಲ, ಕಾರಂತೂ ಓಡಿಸೇ ಇಲ್ಲ ಅವಳು. ಯಾಕೆ ಅಂತಂದರೆ ಅವಳು ಗಂಡಂಗೆ ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ? ಅವಳು ಕೇಳಿದಾಳೆ ಎಷ್ಟೋ ಸತಿ, ರೀ ಪ್ಲೀಸ್ ರೀ ಓಡಿಸ್ತೀನಿ ಅಂತ. ಆದರೆ ಅವಳು ಗಂಡಂಗೆ ಕಾಳಜಿ, ಯಾಕಂದರೆ ನಾವು ಸರಿಗೆ ಓಡಿಸಿದ್ರು ಅಕ್ಕಪಕ್ಕ ಬರೋರು ಹಿಂದೆ ಬರೋರು ಸರಿಗೆ ಬರಬೇಕಲ್ಲ, ಬರಲ್ಲ, ನಮ್ಗೆ ಗ್ರಾಚಾರ ಕೆಟ್ಟು ಡ್ಯಾಶ್ ಹೊಡಿಬೋದು, ಆಕ್ಸಿಡೆಂಟ್ ಆಗ್ಬೋದು, ಯಾಕೆ ಬೇಕು ಅಂಥೇಳಿ ಅವಳ ಗಂಡ ಹೇಳ್ತಾನೆ, ನಾನು ಇದ್ದೀನಲ್ಲ ಡ್ರೈವರ್ ನಿನಗೆ, ನೀನು ಯಾಕೆ ಓಡಿಸ್ಬೇಕು ಅಂಥೇಳಿ ಗಂಡ ಹೇಳ್ತಾನೆ.
ಅದೇ ಹೆಂಡತಿಗೆ ಎಷ್ಟು ಪ್ರೀತಿ ತೋರಿಸ್ತಾನೆ ಗಂಡ ಅಂದರೆ, ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಅವಳು ಪರೋಟ ಮಾಡ್ತೀನಿ ಅಂತ ಒಂದು ಸತಿ ಹೇಳ್ತಾಳೆ ಅವಳು ಗಂಡಂಗೆ, ಬೇಡ ಕಣೆ ಮಾಡಬೇಡ, ಅವಲಕ್ಕಿ ಇಲ್ಲ ಉಪ್ಪಿಟ್ಟು ಮಾಡು ಸಾಕು ಅಂತ. ಸರಿ ಆಯಿತು, ನೀ ಹೇಳ್ದಾಗೆ ಅವಲಕ್ಕಿ ಅಥವಾ ಉಪ್ಪಿಟ್ಟು ಎರಡರಲ್ಲಿ ಒಂದು ಮಾಡ್ತೀನಿ ರೀ ಅಂಥೇಳಿ ಆಗೇನೂ ವಾದ ಮಾಡದೆ ಅವತ್ತು ಅವಲಕ್ಕಿ ಮಾಡಿ ಹಾಕ್ತಾಳವಳು. ಮಾರನೇ ಅವಾಗೇನು ವಾದನೂ ಮಾಡಲ್ಲ. ಸರಿ ಆಯಿತು, ಬೆಳಗ್ಗೆ ಎದ್ದು ನೋಡಿದ್ರೆ ಏನೋ ಸಂಕಟ ಆಗ್ತಿದೆ ಕಣೆ, ಏನು ಅಂತಲೇ ಅರ್ಥ ಆಗ್ತಿಲ್ಲ, ಗ್ಯಾಸ್ ಆಗಿರಬೇಕು. ನಾ ಹೇಳಲಿಲ್ವ ಅವಲಕ್ಕಿ ಗ್ಯಾಸು, ಅದಕ್ಕೋಸ್ಕರ ಅಲ್ವಾ ನಾನು ನಿಮಗೆ ಆಲೂ ಪರೋಟ ಮಾಡಿಕೊಡ್ತೀನಿ ಅಂದಿದ್ದು, ನೀವು ನನ್ನ ಮಾತೇ ಕೇಳಲ್ಲ ಅಂತಂದವಳು. ಆಗ ಇಷ್ಟೇ ಹೇಳಿದ್ ನನ್ನ ಗಂಡ, ಅಲ್ಲ ಕಣೆ ಅವಲಕ್ಕಿ ಸುಲಭ ಕಣೆ, ಏನೋ ಒಂದೆರಡು ತರಕಾರಿ ಇಲ್ಲಾಂದರೆ ಕಡಲೆಕಾಯಿ ಹಾಕಿ ಮಾಡಿದ್ರೆ ಅವಲಕ್ಕಿ ಆಗೋಯೇ ಹೋಗುತ್ತೆ. ಚಪಾತಿ ಅಂದರೆ ಹಾಗ ಹಿಟ್ಟು ಕಲಿಸ್ಬೇಕು, ಆಲೂಗಡ್ಡೆ ಬೇಯಿಸ್ಬೇಕು, ಆಲೂ ಪರೋಟ ಅಂದರೆ ಅದನ್ನು ಪಲ್ಯ ಥರ ಕಲಿಸ್ಕೋಬೇಕು, ಲಟ್ಟಿಸ್ಬೇಕು, ಬೇಯಿಸ್ಬೇಕು, ಇಷ್ಟು ಕೆಲಸ ನಿನಗೆ, ಯಾಕೆ ಅಷ್ಟು ಕಷ್ಟ ಕೊಡಬೇಕು, ನನ್ನ ಹೆಂಡತಿ ಚೆನ್ನಾಗಿರಲಿ, ಶ್ರಮ ಕೊಡೋದು ಬೇಡ ನನ್ನ ಹೆಂಡತಿಗೆ ಅಂತ ನಾನು ಅಂದ್ಕೊಂಡೆ ಅಷ್ಟೇ ಅಂಥೇಳಿ ಗಂಡ ಹೇಳ್ತಾನೆ. ಅಂದರೆ ಇಬ್ಬರಲ್ಲೂ ಎಷ್ಟು ಪ್ರೀತಿ ಇರುತ್ತೆ, ಎಲ್ಲರಲ್ಲೂ ಪ್ರೀತಿ ಇರುತ್ತೆ, ಗಂಡ ಹೆಂಡತಿ ಇಬ್ಬರ ಮಧ್ಯೆ ಅನ್ಯೋನ್ಯತೆ ಇರುತ್ತೆ, ಪ್ರೀತಿ ಇರುತ್ತೆ. ಹೇಗೆ ವ್ಯಕ್ತಪಡಿಸ್ಬೇಕು ಅನ್ನೋದು ಗೊತ್ತಿರಲ್ಲ, ಈಗೋ ಪ್ರಾಬ್ಲಮ್ ಹೊರ್ಟೋಗ್ತಾರೆ. ಅಂದರೆ ಅವಳು ಅತಿಯಾದ ಪ್ರೀತಿ ತೋರಿಸ್ತಾಳೆ, ಆವಾಗ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಇವಳು ಅನ್ಕೋತಾಳೆ. ಆದರೆ ನನ್ನ ಹೆಂಡ್ತಿಗೆ ಯಾಕೆ ಕಷ್ಟ ಕೊಡಬೇಕು ಅಂತ ಇವನು ಅಂತಾನೆ. ಒಬ್ರಿಗೊಬ್ರು ಸರಿಯಾಗಿ ಮಾತಾಡ್ಕೊಳ್ಳಲ್ಲ. ಸರಿಯಾಗಿ ಮಾತಾಡಿಕೊಂಡು ನಗ್ನಗ್ತಾ ಎಲ್ಲ ವಿಷಯಗಳು ಒಬ್ರಿಗೊಬ್ರು ಶೇರ್ ಮಾಡಿಕೊಂಡ್ರೆ ಯಾವುದೇ ಥರದ ಜಗಳನೂ ಬರಲ್ಲ, ಡಿಸ್ಟರ್ಬೆನ್ಸು ಇರಲ್ಲ. ಹಾಗಾಗಿ ನನ್ನ ಎರಡು ಮಾತನ್ನು ಇವಾಗ ನಾನು ಮುಗಿಸ್ತೀನಿ. ನನಗೆ ಹೇಗೆ ಬಂತೋ ಅದನ್ನು ನಾನು ಹೇಳಿದ್ದೀನಿ, ನಿಮ್ಗೆ ಏನು ಅನ್ನಿಸ್ತೋ ನನಗೆ ಗೊತ್ತಿಲ್ಲ. ಈ ವಿಷಯದಿಂದ ನಿಮ್ಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ.